ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಈ ಥರ ಬ್ಯೂಟಿಫುಲ್ ಆಗಿರೋ ಚಾಂದ್ಬಲಿ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ತುಂಬಾ ಸೂಪರ್ ಆಗಿರುತ್ತೆ. ಬನ್ನಿ, ನಿಮ್ಮ ಟೈಮ್ ವೇಸ್ಟ್ ಮಾಡೋದಿಲ್ಲ, ಬೇಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ಒನ್ ನೋಡ್ತಾ ಇದ್ದೀರಾ, ತುಂಬಾ ಕ್ಯೂಟ್ ಆಗಿರೋ ಅಂಥ ಒಂದು ಚಾಂದ್ಬಲಿ ಓಲೆ. ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಎಲ್ಲ ಆಗಿದೆ. ಇದರಲ್ಲಿ ಚೂರು ಹ್ಯಾಂಗಿಂಗ್ಸ್ ಕೂಡ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಅತಿ ಗ್ರ್ಯಾಂಡು ಅಲ್ಲ, ಅತಿ ಸಿಂಪಲ್ ಅಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಈಗ ನೆಕ್ಸ್ಟ್ ಒನ್ ನೋಡೋದಾದರೆ, ಇದು ಒಂಚೂರು ಸಿಮಿಲರ್ ಆಗಿದೆ ಲಾಸ್ಟ್ ಒನ್ಗೆ. ಇದು ಫೋರ್ ಟು ಸಿಕ್ಸ್ ಗ್ರಾಮ್ಸಲ್ಲಿದೆ. ಇದರಲ್ಲಿ ತ್ರೀ ಟೈಪ್ಸ್ ಆಫ್ ಇಯರಿಂಗ್ಸ್ ನೀವು ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರೋ ಅಂಥದ್ದು. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಅಂಥದ್ದು. ಕೆಳಗಡೆ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರೋ ಅಂಥದ್ದು. ಇದು ಒಂದು ಹತ್ತರಿಂದ ಹನ್ನೆರಡು ಗ್ರಾಮ್ಸಲ್ಲಿ ಆಗುತ್ತೆ. ಮಾತ್ರ ಏನಾದ್ರು ಈ ಶೇಪ್ದು ಕಾಸಿನ ಸರ ಇದ್ದರೆ ಅದಕ್ಕೂ ಕೂಡ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದು ಅಷ್ಟೇ ಒಂದು ಫೋರ್ ಟು ಸಿಕ್ಸ್ ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ತುಂಬ ಸಿಂಪಲ್ ಆಗಿದೆ. ಇದ್ರದ್ದು ಗೋಲ್ಡ್ ಕ್ಯಾಲ್ಕುಲೇಷನ್ ಹೇಗೆ ಮಾಡಬೇಕು ಅಂತಂದರೆ, ನಾನು ಎಷ್ಟು ಗ್ರಾಮ್ ಹೇಳ್ತೀನಲ್ಲ ಆ ಗ್ರಾಮ್ ಇಂಟು ಇವತ್ತಿನ ಗೋಲ್ಡ್ ವ್ಯಾಲ್ಯೂ ಏನಿದೆಯಲ್ಲ ಆ ಥರ ನೀವು ಇಂಟು ಮಾಡಿ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಪ್ಲಸ್ ಜಿ ಎಸ್ ಟಿ ಎಲ್ಲ ಹಾಕ್ತಾರೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಲ್ಲ, ಇದನ್ನು ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿರೋ ಅಂಥದ್ದು. ಒಂದು ಹನ್ನೆರಡರಿಂದ ಹದಿನೈದು ಗ್ರಾಮಲ್ಲಿ ಆಗಿರೋ ಅಂಥ ಒಂದು ಓಲೆ ಇದು. ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ತುಂಬ ಗ್ರ್ಯಾಂಡ್ ಆಗಿರೋ ಫಂಕ್ಷನ್ಗೆಲ್ಲ ಇದು ವಿಯರ್ ಮಾಡ್ಬೋದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಸ್ವಲ್ಪ ಸಿಂಪಲ್ ಆಗಿರೋ ಅಂಥದ್ದು. ಫೈವ್ ಟು ಸಿಕ್ಸ್ ಗ್ರಾಮ್ಸಲ್ಲಿ ಆಗಿದೆ. ಬಟ್ ಅತಿ ಚಿಕ್ಕದು ಅಲ್ಲ, ಅತಿ ದೊಡ್ಡದು ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸೋ ಅಂಥ ಓಲೆ ಅಂತ ಹೇಳ್ಬೋದು. ಚಾಂದ್ಬಲಿ ಇಯರಿಂಗ್ಸ್ ಇಷ್ಟಪಡೋರು, ಕಮ್ಮಿ ಗ್ರಾಮಲ್ಲಿ ಬೇಕು ಅನ್ನೋರು ಈ ಥರ ತಗೋಬೋದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸಲ್ಲಿದೆ. ಒಂದರಲ್ಲಿ ರೂಬಿ ಎಮ್ರಾಲ್ಡ್ ಪರ್ಲ್ ಮಿಕ್ಸ್ಡ್ ಇದೆ ಹ್ಯಾಂಗಿಂಗ್ಸು, ಮತ್ತು ಒಂದರಲ್ಲಿ ಬರೀ ಪರ್ಲ್ ಹ್ಯಾಂಗಿಂಗ್ಸ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದಕ್ಕೂ ಕೂಡ ನಿಮಗೆ ಚಾರ್ಜಸ್ ಹಾಕ್ತಾರೆ ರೂಬಿ ಎಮ್ರಾಲ್ಡ್ಗೆ. ನೆಕ್ಸ್ಟ್ ಒಂದು ನೋಡ್ತಾ ಇರ್ಬೋದು, ಫೋರ್ಟೀನ್ ಗ್ರಾಮ್ಸಲ್ಲಿ ಆಗಿರೋ ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಆಗಿರೋ ಅಂಥ ಒಂದು ಚಾಂದ್ಬಲಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀವೇನಾದರೂ ನಿಮ್ಮ ಹತ್ರ ರೂಬಿ ಎಮ್ರಾಲ್ಡ್ ನೆಕ್ಲೆಸ್ ಇದ್ದರೆ ಅದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಲ್ಲ, ಇದರಲ್ಲೂ ಅಷ್ಟೇ ರೂಬಿ ಎಮ್ರಾಲ್ಡ್ ಹ್ಯಾಂಗಿಂಗ್ಸ್ ಇದೆ. ಇದನ್ನು ಕೂಡ ಸಿಮಿಲರ್ ವೇಟ್ ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ. ತುಂಬ ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ವಿಯರ್ ಮಾಡಿದರೆ, ಇದರ ಮ್ಯಾಚಿಂಗ್ ನೆಕ್ಲೆಸ್ ಹಾಕ್ಕೊಂಡು ಇದೆಲ್ಲ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಹತ್ರ ಆಲ್ಮೋಸ್ಟ್ ರೂಬಿ ಎಮ್ರಾಲ್ಡ್ ನೆಕ್ಲೆಸ್ ಇದ್ದೇ ಇರುತ್ತೆ. ಅವರೆಲ್ಲ ಈ ಥರ ತಗೋಬೋದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ತುಂಬಾ ಕ್ಯೂಟ್ ಆಗಿರೋ ಅಂಥ ರೂಬಿ ಹ್ಯಾಂಗಿಂಗ್ಸ್ ಇರೋ ಅಂಥದ್ದು. ಇದು ಒಂದು ಏಳರಿಂದ ಎಂಟು ಗ್ರಾಮಲ್ಲಿ ಆಗಿರೋ ಅಂಥ ಒಂದು ಚಾಂದ್ಬಲಿ ಇಯರಿಂಗ್ಸು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಲ್ಲ, ಒಂಥರ ಜುಮ್ಕಾ ಥರ ಬಂದಿದೆ ಮೂರು ಕಡೆ. ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ಇದೆ ಅದಕ್ಕೆ. ಬರೀ ಹತ್ತು ಗ್ರಾಮಲ್ಲಿ ಆಗಿದೆ, ಬಟ್ ನೋಡೋಕ್ಕೆ ಒಂದು ಹನ್ನೆರಡರಿಂದ ಹದಿನೈದು ಗ್ರಾಮಲ್ಲಿ ಆಗಿದೆ ಏನೋ ಅನ್ನೋ ಥರ ಕಾಣಿಸುತ್ತೆ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಈ ಓಲೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಹತ್ತರಿಂದ ಹನ್ನೆರಡು ಗ್ರಾಮಲ್ಲಿ ಆಗಿರೋ ಅಂಥ ಒಂದು ಓಲೆ. ಒಂಥರ ಕಾಸು ಥರ ಬಂದಿದೆ. ಅದು ಕಾಸು ಲೀಫ್ ಶೇಪಲ್ಲಿದೆ. ಮೇಲೆ ಲಕ್ಷ್ಮಿ ಕೂಡ ಬಂದಿದೆ.
ಇದನ್ನು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸೋ ಅಂಥ ಒಂದು ಓಲೆ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ಓಲೆಗಳನ್ನೆಲ್ಲ ಪರ್ಚೇಸ್ ಮಾಡಬೇಕಾದ್ರೆ ಕನಕ ಗೋಲ್ಡ್ ಅಂತ ಇದೆ, ಅವ್ರ ನಂಬರ್ ಕೂಡ ನಾನು ಹಾಕಿದ್ದೀನಿ. ಡೈರೆಕ್ಟಾಗಿ ಸ್ಕ್ರೀನ್ಶಾಟ್ ತೊಗೊಂಡು ಈ ನಂಬರ್ಗೆ ಕಳಿಸ್ಬೋದು ಅಥವಾ ಅವರಿಗೆ ಕಾಲ್ ಮಾಡಿ ಯಾವ ಥರ ಬೈ ಮಾಡ್ಬೋದು ಅಂತ ಕೇಳ್ಬೋದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಇವ್ರ ಶಾಪಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.